ಯಾರೂ ಪಕ್ಷಕ್ಕೆ ದ್ರೋಹ ಮಾಡಿರುವಂಥ ಕೆಲಸ ಮಾಡಿಲ್ಲ. ನಾವೆಲ್ಲ ಚೆನ್ನಾಗಿ ಜೊತೆಯಾಗಿ ಅನ್ಯೋನ್ಯವಾಗಿ ಪಕ್ಷ ಕಟ್ಟಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿದ್ದೇವೆ. ನನ್ನ ಅಣ್ಣ ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸುಧಾಕರ್ ಅಣ್ಣಂಗೆ ರಾಜಕೀಯ ಸಮಾಧಿ ಕಟ್ಟುವಷ್ಟು ದೊಡ್ಡ ಮಾತನ್ನು ನಾನು ಆಡ್ತೀನಿ ಅಥವಾ ಇನ್ಯಾವುದಕ್ಕೂ ಇದು ಮಾಡ್ತೀನಿ ಅನ್ನೋದು ನಿಜಕ್ಕೂ ಅಸಂಬದ್ಧವಾದ ಮಾತು. ಅವರ ಜೊತೆ ನಾವೆಲ್ಲ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲೇ, ಅವರ ನಾಯಕತ್ವದಲ್ಲೇ ಪಕ್ಷವನ್ನು ಕಟ್ಟೋರಿದ್ದೀವಿ.
ಸರ್, ಈಗ
ಜಿಲ್ಲಾಧ್ಯಕ್ಷರ ಆಯ್ಕೆ ಏಕಪಕ್ಷೀಯ ನಿರ್ಧಾರ ಅಲ್ಲ. ಜಿಲ್ಲಾಧ್ಯಕ್ಷರ ಆಯ್ಕೆ ಇಡೀ ಪಕ್ಷದ ಏನು ನಮ್ಮ ಸಿಸ್ಟಮ್ ಇದೆ, ಆಂತರಿಕ ಏನು ಒಂದು ಚುನಾವಣೆ ನಡೆಯುವಂಥ ಸಿಸ್ಟಮ್ ಇದೆ, ಇದು ಹಂತ ಹಂತಗಳಲ್ಲಿ ಎರಡು ಮೂರು ತಿಂಗಳಿಂದ ನಡ್ಕೊಂಬಂದಿರೋವಂಥ ಸಿಸ್ಟಮ್. ಯಾರೂ ಪಕ್ಷಕ್ಕೆ ದ್ರೋಹ ಮಾಡಿರುವಂಥ ಕೆಲಸ ಮಾಡಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಸಣ್ಣ ಪುಟ್ಟ ಅಸಮಾಧಾನಗಳು ಕಾಲ ಎಲ್ಲವನ್ನ ಅರಗಿಸ್ಕೊಳುತ್ತೆ. ನಾವೆಲ್ಲ ಚೆನ್ನಾಗಿ ಜೊತೆಯಾಗಿ ಅನ್ಯೋನ್ಯವಾಗಿ ಪಕ್ಷ ಕಟ್ಟಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿದ್ದೇವೆ. ಮತ್ತು ನನ್ನ ಜನತೆಗೆ ಏನು ಸರ್ಕಾರದಿಂದ ಸಿಗಬೇಕು, ಈ ವ್ಯವಸ್ಥೆಯಿಂದ ಸಿಗಬೇಕು, ಅದನ್ನು ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಬಿ ಜೆ ಪಿ ಪಕ್ಷದ ಎಲ್ಲ ನಾವು ಮುಖಂಡರು, ಕಾರ್ಯಕರ್ತರು ಮಾಡಲಿದ್ದೇವೆ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಈಗ ಚಿಕ್ಕಬಳ್ಳಾಪುರದಲ್ಲಿ ಸೀನಿಯರ್ಸ್ ವರ್ಸಸ್ ಜೂನಿಯರ್ಸ್ ಅನ್ನೋ ಜಟಾಪಟಿ ಶುರುವಾಗಿದೆಯಲ್ಲ ಸರ್, ಈಗ
ಸರ್, ಈಗ ವಿಜೇಂದ್ರ
ಯಾವ ವಿಷಯದಲ್ಲಿ? ನಮ್ಮ ಪಕ್ಷದಲ್ಲ.
ನಿಮ್ಮ ಪಕ್ಷದಲ್ಲಿ ಸರ್, ಬಿಜೆಪಿಯಲ್ಲಿ ನೀವು ಜೂನಿಯರ್ಸು ಸೀನಿಯರ್ಸ್ಗಳು ನಿನ್ನೆಲ್ಲ ಪ್ರೆಸ್ ಮೀಟ್ ಮಾಡಿದ್ರು ಸರ್.
ಸೀನಿಯರ್ಸ್ ಯಾರು, ಜೂನಿಯರ್ಸ್ ಯಾರು, ಆ ಥರದ್ದೆಲ್ಲ ಇಲ್ಲ ಇಲ್ಲ ಆ ಥರದ್ದೇನಿಲ್ಲ.
ಸರ್ ಸರ್ ಈಗಾಗಲೇ ಏನು ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರ ರಾಜಕೀಯವನ್ನು ಸಮಾಧಿ ಕಟ್ಟೋದಕ್ಕೆ ಅಂತ ಒಂದು ಆರೋಪ ಮಾಡ್ತಿದೆ, ಏನು ಹೇಳ್ತೀರಾ ಸರ್?
ಇಲ್ಲ, ಇಲ್ಲದ ಊಹಾಪೋಹಗಳೆಲ್ಲ ಬರ್ತಾ ಇದೆ ಅಂತ ಅನ್ಸುತ್ತೆ ಸರ್. ಅವಶ್ಯಕತೆನೇ ಇಲ್ಲದೆ ಇರೋದೆಲ್ಲ ಬರ್ತಿದೆ. ಯಾಕೆ ಅಂತಂದರೆ ಈಗಾಗಲೇ ನನ್ನ ನಾಯಕರಾದ ಸುಧಾಕರಣ್ಣವರು ಮಂತ್ರಿ ಪ ಸಾರಿ ಎಂ ಪಿ ಪದವಿಯನ್ನು ಹೊಂದಿದ್ದಾರೆ. ನಾವೆಲ್ಲರೂ ಸೇರಿ ಅವರ ವರ್ಚಸ್ಸು, ಮೋದಿಯವರ ವರ್ಚಸ್ಸು ಮತ್ತು ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರ ಎಲ್ಲ ಶ್ರಮದಿಂದ ಈಗ ನನ್ನ ಅಣ್ಣ ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕೇಂದ್ರದಲ್ಲೂ ಸಹ ವಿವಿಧ ಸಂಸದೀಯ ಮಂಡಳಿಗಳಲ್ಲಿ ಅವರಿಗೆ ಅವಕಾಶ ಕೊಟ್ಟು ಅವರ ಸೇವೆಯನ್ನು ಉಪಯೋಗಿಸ್ಕೊಂತ ಕೆಲಸ ಆಗ್ತಿದೆ. ಇನ್ನು ಬೇರೆ ಬೇರೆ ದೊಡ್ಡ ದೊಡ್ಡ ವಿಚಾರಗಳು ಸುಧಾಕರ್ ಅಣ್ಣಂಗೆ ರಾಜಕೀಯ ಸಮಾಧಿ ಕಟ್ಟುವಷ್ಟು ದೊಡ್ಡ ಮಾತನ್ನು ನಾನು ಆಡ್ತೀನಿ ಅಥವಾ ಇನ್ಯಾವುದಕ್ಕೂ ಇದು ಮಾಡ್ತೀನಿ ಅನ್ನೋದು ನಿಜಕ್ಕೂ ಅಸಂಬದ್ಧವಾದ ಮಾತು. ಅವರ ಜೊತೆ ನಾವೆಲ್ಲ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲೇ, ಅವರ ನಾಯಕತ್ವದಲ್ಲೇ ಪಕ್ಷವನ್ನು ಕಟ್ಟೋರಿದ್ದೀವಿ.
ಸರ್, ಈಗ ನಿನ್ನೆ ತಾನೇ ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿ ಸೀನಿಯರ್ಸ್ ಎಲ್ಲ ಪ್ರೆಸ್ ಮೀಟ್ ಮಾಡಿ ಏನಂತಂದ್ರೆ, ಇವಾಗ ನಾವು ಆಯ್ಕೆ ವಿಚಾರದಲ್ಲಿ ವಿಜೇಂದ್ರ ಅವರ ಆಯ್ಕೆ ವಿಚಾರದಲ್ಲಿ ಅಧ್ಯಕ್ಷರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇವಾಗ ಈಗ ಆಗಿರೋಂಥ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಸರ್ ಅಂತ ಕೊರತೆ ಇದೆ, ಸೊ
ವಿಜಯೇಂದ್ರಗೆ ರಾಜಕೀಯ ಅನುಭವದ ಕೊರತೆ ಇದೆ, ಬಿಜೆಪಿಯನ್ನ ಸರ್ವನಾಶ ಮಾಡಕ್ ಹೊರಟಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ.
ವಿಶ್ವಾಸ ತಗೊಂಡಿದ್ದನ್ನೇ ಆಯ್ಕೆ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರ ಆಯ್ಕೆ ಅಂತ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಪದೇ ಪದೇ ಹೇಳ್ತಾ ಇದ್ದೀವಿ, ಜಿಲ್ಲಾಧ್ಯಕ್ಷರ ಆಯ್ಕೆ ಏಕಪಕ್ಷೀಯ ನಿರ್ಧಾರ ಅಲ್ಲ. ಜಿಲ್ಲಾಧ್ಯಕ್ಷರ ಆಯ್ಕೆ ಇಡೀ ಪಕ್ಷದ ಏನು ನಮ್ಮ ಸಿಸ್ಟಮ್ ಇದೆ, ಆಂತರಿಕ ಏನು ಒಂದು ಚುನಾವಣೆ ನಡೆಯುವಂಥ ಸಿಸ್ಟಮ್ ಇದೆ, ಇದು ಹಂತ ಹಂತಗಳಲ್ಲಿ ಎರಡು ಮೂರು ತಿಂಗಳಿಂದ ನಡ್ಕೊಂಬಂದಿರೋವಂಥ ಸಿಸ್ಟಮ್.
ಆ ಸಿಸ್ಟಮ್ ಪ್ರಕಾರ ಎಲ್ಲರನ್ನೂ ಮಾತಾಡಿ ಪ್ರತಿಯೊಬ್ಬರ ಅಭಿಪ್ರಾಯ ತಗೊಂಡು ಅದರ ಜೊತೆಗೆ ಸಂಘ ನಂದ ಏನಿದೆ ಬಿ ಜೆ ಪಿಗೆ ತಾಯಿ ಸಮಾನವಾಗಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಭಿಪ್ರಾಯ ಸಹ ತಗೊಂಡು ಮತ್ತು ಜನಗಳ ಅಭಿಪ್ರಾಯ ತಗೊಂಡು ಪದಾಧಿಕಾರಿಗಳ ಅಭಿಪ್ರಾಯ ತಗೊಂಡು ಒಂದು ಕೋರ್ ಕಮಿಟಿ ಮಾಡಿದರು ಎಲ್ಲಿ ನಮ್ಮ ಬೆಂಗಳೂರಿನಲ್ಲಿ. ಆ ಕೋರ್ ಕಮಿಟಿನಲ್ಲಿ ಐದು ಜನ ಇದ್ದಿದ್ದಂಥ ಲಿಸ್ಟನ್ನು ಮೂರು ಜನಕ್ಕೆ ತಂದರು. ಆ ಮೂರು ಜನದ ಲಿಸ್ಟನ್ನು ದೆಹಲಿಗೆ ಕಳಿಸಿ ಅಲ್ಲಿಂದ ಯಾರು ವೀಕ್ಷಕರು ಬಂದಿದ್ದರು, ಆಂಧ್ರದಿಂದ ಒಬ್ಬರು ಬಂದಿದ್ದರು, ದೆಹಲಿಯಿಂದ ಒಬ್ಬರು ಬಂದಿದ್ದರು, ಈ ರೀತಿ ಮೂರ್ನಾಲ್ಕು ಏನು ರಾಷ್ಟ್ರ ನಾಯಕರ ವೀಕ್ಷಣೆಯಲ್ಲಿ ಅವರ ಅಬ್ಸರ್ವೇಷನಲ್ಲಿ ನಡೆದಿರುವಂತಹ ಕೆಲಸ. ಯಾರು ಸಂದೀಪ್ ರೆಡ್ಡಿ ನಮ್ಗೆ ಇನ್ನಿಂದ ಎಲ್ಲರಿಗೂ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇದುವರೆಗೂ ವಿಜಯೇಂದ್ರಣ್ಣನ ಮುಖತಃ ನೋಡಿಲ್ಲ, ವಿಜಯೇಂದ್ರಣ್ಣನವರ ಜೊತೆ ಫೋನಲ್ಲಿ ಸಹ ಇದುವರೆಗೂ ನಾನು ಮಾತಾಡಿಲ್ಲ. ವಿಜಯೇಂದ್ರಣ್ಣನಿಗೆ ನನಗೆ ಯಾವುದೇ ಡೈರೆಕ್ಟ್ ಕಾಂಟ್ಯಾಕ್ಟ್ಸ್ ಇದುವರೆಗೂ ಇಲ್ಲ. ನನ್ನ ಕೆಲಸನ ನೋಡಿ ಇವತ್ತು ಏನು ನನಗೆ ಅವಕಾಶ ಕೊಟ್ಟಿದ್ದಾರೆ, ಇದು ಪಕ್ಷದ ಸಿದ್ಧಾಂತದ ಮೇಲೆ ನಡೆದಿರುವಂಥ ಕೆಲಸ. ನಾನು ಚುನಾಯಿತ ಆದಮೇಲೆ, ಆಯ್ಕೆ ಆದಮೇಲೆ ಒಂದು ಮೂವತ್ತು ಸೆಕೆಂಡ್ ಐವತ್ತು ಸೆಕೆಂಡ್ಗಳ ಕಾಲ ಮಾತ್ರ ನಮ್ಮ ವಿಜೇಂದ್ರಣ್ಣ ಅವರು ಫೋನ್ ಮಾಡಿ ಚೆನ್ನಾಗಿ ಕೆಲಸ ಮಾಡಬೇಕಪ್ಪ, ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡು ಅಂತ ಹೇಳಿದ್ದಾರೆ. ಬಿಟ್ಟರೆ ನನಗೂ ಮತ್ತು ವಿಜೇಂದ್ರಣ್ಣಂಗೆ ಯಾವುದೇ ಆದ ಬೇರೆ ವಿಧಿಯಾದ ಸ್ನೇಹನೂ ಇಲ್ಲ, ಪರಿಚಯ ಕೂಡ ಇಲ್ಲ ಅನ್ನೋದನ್ನು ಈ ಮುಖಾಂತರ ನಿಮ್ಗೆ ಹೇಳ್ತೀನಿ. ಯಾವುದೇ ರೀತಿಯ ಏಕಪಕ್ಷೀಯ ನಿರ್ಧಾರ ಆ ಥರ ಎಲ್ಲ ಹೇಳಿ ನನ್ನ ನಾಯಕರು, ನನ್ನ ರಾಜ್ಯಾಧ್ಯಕ್ಷರು ಆದ ವಿಜೇಂದ್ರಣ್ಣನವರ ವರ್ಚಸ್ಸಿಗೆ ಕುಂದು ತರೋ ಅಂಥ ಕೆಲಸ ದಯವಿಟ್ಟು ಮಾಡಬೇಡಿ. ನೀವೆಲ್ಲ ಏನಾದರೂ ಮಾತಾಡಿದ್ರೆ ನನ್ನ ಪಕ್ಷಕ್ಕೆ ಕುಂದಾಗುತ್ತೆ. ಇನ್ನು ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅನೇಕ ಜನಗಳ ಬಲಿದಾನದ ಫಲ ಇವತ್ತು ನಾವು ಪಕ್ಷದಲ್ಲಿ ಉಣ್ತಾ ಇದ್ದೀವಿ. ದಯವಿಟ್ಟು ಅವರಿಗೆ ಗೌರವ ಕೊಡುವಂತಹ, ದೇಶ ಕಟ್ಟುವಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡೋಣ. ಏನಾದರೂ ಸಣ್ಣ ಪುಟ್ಟ ಅಸಮಾಧಾನಗಳಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಪರಿಹರಿಸ್ಕೊಳ್ಳೋಣ ಅಂತ ಈ ಮೂಲಕ ನಿಮ್ಮ ನಿಮ್ಮ ಮುಖಾಂತರ ನಾನು ವಿನಯವಾಗಿ ಅವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ತೀನಿ.
ಬಹಿರಂಗವಾಗಿ ಬಂಡೆದ್ದಿರುವಂತಹ ಬಹಿರಂಗವಾಗಿ ಬಂಡೆದ್ದಿರುವಂತಹ ನಾಯಕರನ್ನ, ಸ್ಥಳೀಯ ನಾಯಕರನ್ನ ಭೇಟಿಯಾಗಿ ಏನಾದರೂ ಮಾತಾಡೋ ಸಾಧ್ಯತೆ ಇದೆಯಾ ಸರ್ ತಾವು?
Okay okay sir.
ಸರ್, ಯಾರು ಬಹಿರಂಗವಾಗಿ ಬಂಡಾಯ ಎದ್ದಿದ್ದಾರೆ ಅಂತ ತಾವೆಲ್ಲ ಹೇಳ್ತಿದ್ದೀರಾ, ಎಲ್ಲರೂ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದರು, ನನ್ನನ್ನು ಪ್ರೀತಿಸುವಂಥವ್ರು, ನನ್ನನ್ನು ಬೆಳೆಸುವಂಥವ್ರು. ಬೇರೆ ಬೇರೆ ಕಾರಣಗಳಿಗೆ ಅವರು ವಿಧಿ ಇಲ್ಲದೆ ಏನೋ ಒಂದಷ್ಟು ಮಾಡಿರ್ಬೋದು, ಒಂದು ಅಸಮಾಧಾನ ಆಗಿರ್ಬೋದು. ಬಿಟ್ಟರೆ ಅವರೆಲ್ಲರೂ ನನ್ನ ಅಣ್ಣಂದರು. ನಮ್ಮ ಮನೆ ಫಂಕ್ಷನ್ ಆದರೆ ಅವ್ರು ಬರ್ತಾರೆ, ಅವ್ರ ಮನೆ ಫಂಕ್ಷನ್ ಆದರೆ ನಾವು ಹೆಗಲು ಕೊಟ್ಕೊಂಡು ನಿಂತ್ಕೊಂಡು ಮಾಡೋಂಥ ಕೆಲಸ ಇದೆ. ಇವತ್ತು ಅಥವಾ ನಾಳೆ ಎಲ್ಲರನ್ನೂ ಭೇಟಿ ಮಾಡಲಿದ್ದೇನೆ, ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಈಗಾಗಲೇ ಅವ್ರ ಜೊತೆ ಎಲ್ಲರ ಜೊತೆ ನಾನು ಫೋನ್ ಸಂಪರ್ಕದಲ್ಲಿದ್ದೇನೆ. ಎಲ್ಲರ ಜೊತೆನೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವ್ರ ಮುಖಾಂತರನೇ ಪಕ್ಷ ಕಟ್ಟೋನಿದ್ದೇನೆ.
Thank you sir.